ಪುನಸ್ಕಾರಗಳು ನಡೀತಾ ಇದೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಬಹಳ ಪ್ರಮುಖವಾಗಿ ಇವತ್ತು ರಾಹುಲ್ ಗಾಂಧಿ ಅವರು ಫೈನಲ್ ತೀರ್ಮಾನ ಮಾಡ್ತಾರೆ ಅನ್ನೋಂಥದ್ದು ಚರ್ಚೆ ಆಗ್ತಾ ಇದೆ ಸರ್ ನನಗೆ ಪೂಜೆ ಮಾಡೋದು ಅಲ್ಲ ನಾನು ಜೈಲಿಗೆ ಹೋದಾಗ ಆ ನನ್ನ ತಾಯಿಂದೀರು ಇಡೀ ರಾಜ್ಯದಲ್ಲಿ ತಾಯಂದಿರು ಯುವಕರು ಹಿರಿಯರು ದೇವಸ್ಥಾನದ ಅರ್ಚಕರು ಎಲ್ಲ ಕೂಡ ನಾನು ಜೈಲಿನಿಂದ ಯಾವತ್ತೀಚೆ ಬರ್ತೀನಿ ಅವತ್ತು ದುಡಿದಂಥ ಶ್ರಮ ಪಟ್ಟಿದೆಯಲ್ಲ ಅದನ್ನ ನಾನು ಮಾಡ್ಲಿಕ್ಕೆ ಸಾಧ್ಯ ಇದು ಮುಖ್ಯ ಅಲ್ಲ ಆಮೇಲೆ ನಾನು ಜೈಲಿಂದ ಈಚೆ ಬಂದಾಗ ಆ ಬಿಜೆಪಿ ಬಿಸಿಲಿ ಆ ಬಿಜೆಪಿ ಸರ್ಕಾರದಲ್ಲಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇದೆ ಈ ರಾಜ್ಯದಲ್ಲಿ ಅಷ್ಟಿದ್ರೂ ಕೂಡ ಪೊಲೀಸ್ ಅವರು ಮಾಡಿದ್ರು ರಕ್ಷಣಾ ವೇದಿಕೆ ಪ್ರಾಣಗೊಳೋದಕ್ಕೆ ಹೋಗಿ ಅವ್ನು ಭಾಸ್ಕರ್ ಅವ್ರು ತ್ರಿಟರ್ನ್ ಮಾಡ್ತಾನೆ ಏ ನೀ ಮಾಡಬೇಡ ಅಂತ ಬೇರೆಯವ್ರು ಮಾಡ್ತಾರೆ ಚೀಫ್ ಮಿನಿಸ್ಟ್ರು ಆಗಿ ನನ್ನ ಜೊತೆ ಇದ್ದಂಥ ಕುಮಾರಸ್ವಾಮಿ ಜಟ್ಪಣ್ಯದಲ್ಲಿ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಬೇರೆ ಬೇರೆಯವ್ರನ್ನ ಸ್ಟೇಟ್ಮೆಂಟ್ ಮಾಡ್ತಾರೆ ಕೆಲವು ಸ್ವಾಮಿಗಳು ಇಲ್ಲ ಕೆಲವು ಸ್ವಾಮಿಗಳು ಬಂದರು ಭಾಳ ಜನ ಎಲ್ಲ ಬಂದು ಬೇರೆ ಎಲ್ಲ ಬಂದು ಮನೆಗಳಿಗೆ ಬಂದು ನನ್ನ ಮನೇಲಿ ನನ್ನ ವೈಫ್ ಹತ್ರ ನನ್ನ ಮಕ್ಕಳ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗಿದೆಲ್ಲ ಇದೆ ಅವತ್ತೆಲ್ಲ ಪೂಜೆ ಮಾಡಿಕೊಂಡು ಅರ್ಕೆ ಇನ್ನೂ ತಿರ್ಕೆ ತಿರ್ಕಿ ತೀರ್ಸೋಕಾಗ್ತಾರೆ ಎಷ್ಟೋ ಅರ್ಕೆಗಳು ಅವತ್ತು ಮುಖ್ಯ ಇವತ್ತು ಬಿಡಿ ಇವತ್ತೆಲ್ಲ ನಾನು ಡೆಪ್ಯ ಸಿ ಎಮ್ ಆಗಿದ್ದೀನಿ ಪಕ್ಷದ ಅಧ್ಯಕ್ಷ ಇದ್ದೀನಿ ಬೇರೆ ವಿಚಾರ ಆ ಕಷ್ಟ ಕಾಲದಲ್ಲಿ ಎಷ್ಟೋ ಜನ ಚಪ್ಪಲಿ ಹಾಕಿರಲಿಲ್ಲ ನನಗೆ ಇವತ್ತು ನನ್ನ ನೆನಪಿದೆ ಕೆಲವರೆಲ್ಲ ಜೈಲು ಹತ್ರ ಬಂದು ನಾನು ಕಾಯ್ಕೊಂಡು ನಿಂತ್ಕೊಳ್ಳೋರು ನಾನು ಹೊರಗಡೆ ಇ ಇಡಿ ಆಫೀಸ್ ಹತ್ರ ಬಂದು ಕಾಯ್ಕೊಂಡಿರೋರು ಇಡಿ ಕೋರ್ಟ್ ಹತ್ರ ಬಂದು ಕಾಯ್ಕೊಂಡು ಕೊಡ್ತಿರೋರು ಚಪ್ಪಲಿನೇ ಯಾವ್ದು ಇಲ್ಲ ಅಂಥವರೆಲ್ಲ ಡೆಲ್ಲಿಗೆ ಫ್ಲೈಟಲ್ಲಿ ಬಂದು ನಾನು ಮಗ್ಗ ತೋರಿಸ್ಬೇಕು ಅಂತ ನನಗೆ ಆತ್ಮಧೈರ್ಯ ಕೊಟ್ಟವಲ್ಲ ಅದು ದೊಡ್ಡ ಸರ್ ಇವತ್ತು ಫೈನಲ್ ಆಗುತ್ತೆ ಅಂತ ಫೈನಲ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲಪ್ಪ ನಾನೇನು ಕೇಳಿಲ್ಲ ನನಗೇ ಚೀಫ್ ಮಿನಿಸ್ಟರ್ ಮಾಡಿ ಅಂತಲೂ ನಾನು ಇದು ನಮ್ಮ ಐದಾರು ಜನದ ಗುಟ್ಟಿನ ವ್ಯಾಪಾರ ನಾನು ಇದನ್ನ ಬೈರಂಗ ನಾನು ಮಾತಾಡೋದು ನಾನು ನಂಬಿರೋದು ನನ್ನ ಆತ್ಮಸಾಕ್ಷಿ ನಮ್ಮ ಆತ್ಮಸಾಕ್ಷಿಗೆ ನಾವೆಲ್ಲ ಕೆಲಸ ಮಾಡ್ತೀವಿ ನನಗೆ ಪಕ್ಷಕ್ಕೆ ಯಾವ ತರದ ಮುಜುಗರ ತರಕ್ಕೂ ನನಗೆ ಇಷ್ಟ ಇಲ್ಲ ಪಕ್ಷನ ವೀಕ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ ಪಕ್ಷ ಇದ್ರೆ ನಾವು ಕಾರ್ಯಕರ್ತ ಇದ್ರೆ ನಾವು ಸೊ ನಮ್ಮ ನಾಯಕರುಗಳಿಗೆ ನಮ್ಮ ಸಿ ಎಂ ಹೇಳಿದ್ದಾರೆ ಅವರು ಹಿರಿಯರು ಅವ್ರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವ್ರಿಗೂ ನಾವು ಏಳುವರೆ ವರ್ಷ ಈಗಾಗಲೇ ಮುಗಿಸಿದ್ದಾರೆ ಇನ್ನ ನೆಕ್ಸ್ಟ್ ಬಜೆಟು ಮಂಡಿಸ್ತೀನಿ ಅಂತ ಹೇಳ್ತಾರೆ ಬಹಳ ಸಂತೋಷ ಅಪೋಸಿಷನ್ ಲೀಡರ್ ಆಗಿದ್ದಾರೆ ಅವರು ದುಡಿದಿದ್ದಾರೆ ಅವರು ಪಕ್ಷ ಕಟ್ಟಿದ್ದಾರೆ ನಾವೆಲ್ಲ ಸೇರಿ ಮುಂದಕ್ಕೆ ಇಪ್ಪತ್ತೆಂಟು ಗುರಿ ನೋಡಿ ಇಪ್ಪತ್ತೊಂಬತ್ತು ಗುರಿ ನಾವು ನೋಡ್ಬೇಕು ಅದು ನಮ್ ಬಹಳ ಮುಖ್ಯ ಎಲ್ಲರೂ ಕೂಡ ಸರ್ ಆತ್ಮವಿಶ್ವಾಸಕ್ಕೆ ನಡ್ಕೋತಾರೆ ಎನ್ನುವಂತ ವಿಶ್ವಾಸ ಇದೆಯಾ ಸರ್ ನಿಮ್ಗೆ ನಿಮ್ಮನ್ನ ಸಿಎಂ ಆಗಿ ನೋಡ್ಬೇಕು ಅಂತ ನಾಲ್ಕು ನಾಲ್ಕುಗಳನ್ನ ಜಿಲ್ಲೆ ನಾನು ಯಾರು ಕೇಳಿದ ನಾನು ಕೇಳಿದ ನಾನು ಎಲೆಕ್ಷನ್ ಟೈಮಲ್ಲಿ ಮಾದೇವಪುರ್ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಕೇಳಿದ್ದೆ ನಾನು ಏಯ್ ನನ್ನ ಮಕ್ಕಳ ಒಬ್ಬರೇ ಅಂತ ನಾನು ಕೇಳಿದ್ದೀನಿ ಎಲ್ಲರನ್ನೂ ಕೇಳಿದ್ದೀನಿ ಮಂಡ್ಯ ಕೇಳಿದ್ದೀನಿ ಎಲ್ಲ ಕೇಳಿದ್ದೆ ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ ಜನ ಓಟ್ ಕೊಟ್ಟವ್ರೆ ಎಲ್ಲರೂ ಸಾಮೂಹಿಕವಾಗಿ ಕೊಟ್ಟವ್ರೆ ನಾನು ಒಬ್ಬನೇ ಅಂತಲ್ಲ ಎಲ್ಲ ನೂರ ಇನ್ನೂರ ಇಪ್ಪತ್ನಾಲ್ಕು ಜನರ ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರು ನಂಬಿಕ ಕಾರ್ಯಕರ್ತರು ಪ್ರಾಣ ಕೊಟ್ಟು ಈ ಸರ್ಕಾರ ತಂದಿರೋರು ಕಾರ್ಯಕರ್ತರು ಆಮೇಲೆ ನೆಕ್ಸ್ಟ್ ಲೀಡರ್ಗಳು ಎಮ್ ಎಲ್ ಎಗಳು ಫಲಾನುಭವಿಗಳು ಬಟ್ ಏನು ಇಲ್ವಲ್ಲ ನೋಡಿ ಇವರಿಗೆಲ್ಲ ಏನು ಇಲ್ವಲ್ಲ ಇವ್ರಿಗೆ ಯಾವ ಅಧಿಕಾರ ಕೊಟ್ಟಿರೋಲ್ಲ ಇವ್ರನ್ನೆಲ್ಲ ಎಲ್ಲ ಬಾವುಟ ಕಟ್ಟಿರೋರು ಬಡದ ಬಡದಾಡಿರೋರು ಕೇಸ್ ಹಾಕ್ಕೊಂಡಿರೋರು ಎಲ್ಲ ಇವರೆ ಈಗ ಮೇಕೆದಾಟು ಯಾತ್ರೆ ಇವರೆಲ್ಲ ಮೇಕೆದಾಟು ಯಾತ್ರೆ ಪಾಪ ಯಾರು ಇರಲಿಲ್ಲ ಎಲ್ಲ ಬೇಡ ಅಂದ್ಬಿಟ್ರು ಏ ನಡೀತೀನಂತ ನಾನು ತೀರ್ಮಾನ ಮಾಡಿದ್ವಿ ನಾನು ಸಿದ್ದರಾಮಯ್ಯ ತೀರ್ಮಾನ ಮಾಡಿದೆ ಆಗಲೂ ರಾತ್ರಿ ಇವರೆಲ್ಲ ಎಷ್ಟು ಶ್ರಮಪಟ್ಟು ಊಟ ತಿಂಡಿ ನೀರು ಕೊಟ್ಟು ಹೆಜ್ಜೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋಯ್ ಹೋರಾಟ ಮಾಡಿದಕ್ಕೆ ಇವತ್ತು ನ್ಯಾಯಾಲಯ ಇವ್ರ ಪರವಾಗಿ ತೀರ್ಪು ಕೊಟ್ಟು ಡಿಕೆ ಶಿವಕುಮಾರ್ ಅವರ ಶ್ರಮಕ್ಕೆ ಕೂಲಿ ಕೇಳ್ತೀರಾ ಸರ್